ಸ್ವಾಮಿ ನಮಸ್ಕಾರ ನಮಸ್ತೆ ಇಲ್ಲಿ ಆರ್ ಕೆ ಚೀಟಿ ಅಂತ ಒಂದಿದೆ ಆರ್ ಕೆ ಚೀಟಿ ನಾವು ಹೇಗೆ ತರಿಸ್ಕೋಬೇಕು ಮತ್ತು ಅದನ್ನು ನಾವು ನಿಮಗೆ ಯಾವ ರೀತಿ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿ ಸ್ವಾಮಿ ಖಂಡಿತ ನೋಡಿ ಆರ್ ಕೆ ಚೀಟಿ ತರಿಸ್ಕೋಬೇಕಾದ್ರೆ ಒಂದು ಅವರ ವಾಟ್ಸಪ್ ನಂಬರಿಂದ ನಮ್ಮ ದೇವಸ್ಥಾನದ ವಾಟ್ಸಪ್ ನಂಬರಿಗೆ ಒಂದು ಸೂರ್ಯಾಂಜನೇ ಅಂತ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಸಾಕು ಅವರಿಗೆ ಎಲ್ಲ ಡೀಟೇಲ್ಸ್ ಹೋಗುತ್ತೆ ಅಂದರೆ ಏನೇನು ನಾವು ಕಳಿಸ್ತಿರ್ತೀವಿ ಅಂತಕ್ಕಂಥ ಒಂದು ಲಿಸ್ಟನ್ನು ಡೀಟೇಲ್ಸ್ ಹೋಗುತ್ತೆ ಆ ಡೀಟೇಲ್ಸ್ ಓದಾದಮೇಲೆ ಅವರು ಆ ಒಂದು ಫೋನ್ ಅನ್ನು ಮಾಡಿಬಿಟ್ಟು ಮತ್ತೆ ಅವರ ಅಡ್ರಸ್ಸನ್ನು ಹಾಕಬೇಕಷ್ಟೇ ಎಷ್ಟೋ ಜನ ಗೊತ್ತಿಲ್ಲದಾರೆ ನಿಮ್ಮ ಅಡ್ರೆಸ್ ಹಾಕ್ರಿ ನಿಮ್ಮ ಅಡ್ರೆಸ್ ಹಾಕ್ರಿ ಅಂತ ಇರ್ತಾರೆ ನಮ್ಮ ಅಡ್ರೆಸ್ ಹಾಕೋ ಅವಶ್ಯಕತೆ ಇರೋದಿಲ್ಲ ಯಾಕೆ ಅಂತಂದರೆ ಅವ್ರ ಅಡ್ರೆಸ್ ಹಾಕಿದರೆ ಅವರ ಅಡ್ರೆಸ್ಗೆ ನಾವೇನು ಮಾಡ್ತೀವಿ ಅಂತಂದರೆ ಈ ಪೋಸ್ಟ್ ಮುಖಾಂತರ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಕಳಿಸ್ಕೊಡ್ತೀವಿ ಇದು ನಮ್ಮ ಅಡ್ರೆಸ್ಸನ್ನು ಎಲ್ಲೂ ಬರೆಯೋಂಗಿಲ್ಲ ಅವರು ನಮ್ಮ ಅಡ್ರೆಸ್ ನಾವಿಲ್ಲೇ ಫ್ರಮ್ ಅಡ್ರೆಸ್ಸಲ್ಲಿ ಬರೆದಿರ್ತೀವಿ ಮತ್ತೆ ನಮ್ಮ ಇದರೊಳಗಡೆ ಈ ಹರ್ ಕೆ ಚೇಟಿ ಒಳಗಡೆ ನೋಡಿ ಈ ಒಂದು ಏನು ಇದೆ ಇದರೊಳಗಡೆ ಏನು ಮಾಡ್ತೀವಿ ನಾವು ಅಂತಂದ್ರೆ ಇದರೊಳಗಡೆ ಕೇಸರಿ ವಸ್ತ್ರವನ್ನು ಇಟ್ಟಿರ್ತೀವಿ ಈ ತರ ಒಂದು ವಸ್ತ್ರವನ್ನು ಇಡ್ತೀವಿ ಟವಲ್ ಅನ್ನು ಇಡ್ತೀವಿ ಮತ್ತೆ ಅದೇ ರೀತಿಯಲ್ಲಿ ಇದ್ರೊಳಗಡೆ ಹರ್ಕೆ ಚೀಟಿ ಇದೆ ಹರ್ಕೆ ಚೀಟಿ ಇದೆ ಮತ್ತೆ ಅರ್ಚನೆ ಚೀಟಿ ಕೂಡ ಇದೆ ಇದರಲ್ಲಿ ಅಂದ್ರೆ ಇದರಲ್ಲಿ ಎರಡು ಚೀಟಿಗಳಿದೆ ಇದು ನಾವು ನಾವು ಅವ್ರು ಕಳಿಸಿದ ಒಂದು ಮೂರು ದಿನದಲ್ಲಿ ಅವ್ರಿಗೆ ಸಾಮಾನ್ಯವಾಗಿ ತಲುಪುತ್ತೆ ಏನು ಅಡ್ರೆಸ್ ಹಾಕಿಬಿಟ್ಟು ಅವ್ರು ಫೋನ್ ಪೇ ಮಾಡಿರ್ತಾರೆ ಫೋನ್ ಪೇ ಮಾಡಿದ ಮೂರು ದಿನದಲ್ಲಿ ತಲುಪುತ್ತೆ ಆದರೆ ರಜೆಗಳಿದ್ದರೆ ಮಾತ್ರ ಲೇಟ್ ಆಗುತ್ತೆ ಅಂದರೆ ಒಂದು ವಾರ ಆದರೂ ತಲುಪಲಿಲ್ಲ ಅವ್ರಿಗೆ ಅಂತಂತಂದರೆ ಮತ್ತೆ ಅವರು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬೇಕಷ್ಟಿದೆ ಅವರು ಮತ್ತೆ ಫೋನ್ ಏನು ಮಾಡೋ ಅವಶ್ಯಕತೆ ಇರಲ್ಲ ಫೋನ್ ಮಾಡಲೇಬೇಕು ಅಂತಂದರೆ ರಾತ್ರಿ ವೇಳೆ ಮಾತ್ರ ಕಾಲ್ ಮಾಡಬೇಕು ರಾತ್ರಿ ಎಂಟರಿಂದ ಹತ್ತಿರ ಒಳಗಡೆ ಮಾತ್ರ ಕಾಲ್ ಮಾಡಬೇಕು ಯಾಕೆಂದರೆ ಅಗಲತ್ನಾಗ ನಾವು ಪೂಜೆ ಮಾಡ್ತಿರ್ತೀವಿ ಹಾಗಾಗಿ ಅಗಲತ್ನಾಗ ಫೋನ್ ರಿಸೀವ್ ಮಾಡೋದಿಲ್ಲ ನಾವು ಹಾಗಾಗಿ ಅಗಲತ್ನಾಗ ಯಾವುದೇ ಫೋನ್ ಬಂದರೂ ಕೂಡ ಜಾಸ್ತಿ ಹೊತ್ತು ಮಾತಾಡೋದಿಲ್ಲ ಬೇಗ ಕಾಲ್ ಕಟ್ ಮಾಡ್ತಿರ್ತೀವಿ ಬೇಗ ಕಾಲನ್ನು ಇನ್ನೊಂದು ಕಾಲುಗಳು ಬರ್ತಾ ಇರ್ತವೆ ಹಾಗಾಗಿ ಕಾಲುಗಳು ಎತ್ಕೊಂಡಾಗ ಕಾಲು ಹೋಲ್ಡ್ ತೋರಿಸ್ತಾ ಇರ್ತದೆ ನೋಡಿ ಈ ಹರಕೆ ಚೀಟಿ ಬಂದಾದ ಮೇಲೆ ಈ ಹರಕೆ ಚೀಟಿನ ಏನು ಈ ಕವರ್ನಲ್ಲಿ ನಾವು ಇಟ್ಟಿರ್ತೀವಿ ಈ ಕವರ್ ಇದು ಇದು ಅರ್ಚನೆ ಚೀಟಿ ಇದು ಈ ಅರ್ಚನೆ ಚೀಟಿನಲ್ಲಿ ಅವರ ಹೆಸರು ನಕ್ಷತ್ರ ಗೋತ್ರ ರಾಶಿ ಇದನ್ನೆಲ್ಲ ಬರೆದ್ಬಿಟ್ಟು ಕಳಿಸಿದ್ರೆ ನಮಗೇನು ತಲುಪುತ್ತೆ ಅರ್ಚನೆ ಇದು ಅರಕೆ ಚೀಟಿ ಮತ್ತು ಅರ್ಚನೆ ಚೀಟಿ ಅವಾಗ ನಾವಿಲ್ಲಿ ಅರ್ಚನೆ ಮಾಡ್ತಿರ್ತೀವಿ ಈ ಒಂದು ಅರಕೆ ಚೀಟಿಯನ್ನು ಇದು ನೋಡಿ ಈ ಥರ ನಾವು ಹೋಲ್ಡ್ ಮಾಡಿ ಮಾಡಿರ್ತೀವಿ ಇದೇನಾಗಿರುತ್ತೆ ಅಂತಂದರೆ ಇದು ಇರೋದನ್ನು ನೋಡ್ರಿ ಈ ಥರ ಏನು ಮಾಡಿರ್ತೀವಿ ಅಂತಂದರೆ ಈ ಈಗ ಈಗಿರುತ್ತೆ ಅದು ಈಗಿರೋದನ್ನು ಇಲ್ಲಿ ಬರೆದು ಬರೀಬೇಕು ಇಲ್ಲಿ ನಲವತ್ತೆಂಟು ಸಲ ಸ್ವಾಮಿ ಹೆಸರು ಬರೀಬೇಕು ನಲ್ವತ್ತೆಂಟು ಸಲ ಇಲ್ಲಿ ಇಲ್ಲಿ ಡೇಟ್ ಹಾಕೋಬೇಕು ಓಂ ಶ್ರೀ ಸೂರ್ಯಾಂಜನೇಯನ ಮಹಾಂತ ಅಂತ ಹೇಳಿ ನಲ್ವತ್ತೆಂಟು ಸಲ ಸ್ವಾಮಿ ಹೆಸರು ಬರೀಬೇಕು ಇಲ್ಲಿ ಹೆಸರು ಗೋತ್ರ ನಕ್ಷತ್ರ ರಾಶಿ ಹಾಕಬೇಕು ಒಂದು ಹಾರಿಕೆಯನ್ನು ಹಾಕ್ಬೇಕು ಅವಳು ಒಂದು ಹರಕೆಯನ್ನು ಬರದಾದ ಮೇಲೆ ಇಲ್ಲಿ ಹರಕೆಯನ್ನು ಯಾವ ರೀತಿ ತೀರಿಸೋದು ಅಂತ ಬಿಟ್ಟು ಅಂತೇಳಿ ಇದೆ ಅದು ಅಂದ್ರೆ ಕೆಲಸ ಆದ ಮೇಲೆ ಅದು ಹರ್ಕೆಗೆ ಟಿಕ್ ಮಾರ್ಕ್ ಮಾಡ್ಕೋಬೇಕು ಇದೆಲ್ಲ ಆದ ಮೇಲೆ ಅವ್ರು ಏನು ಮಾಡಬೇಕು ಅಂತಂದರೆ ಅವರ ಇಚ್ಛಾನುಸಾರ ಶಕ್ತಾನುಸಾರ ಇದ್ರೊಳಗಡೆ ದಕ್ಷಿಣ ಎಷ್ಟು ಬೇಕಾದ್ರೂ ಇಟ್ಕೋಬೋದು ಅವರು ಆ ದಕ್ಷಿಣ ಇಟ್ಬಿಟ್ಟು ನೋಡಿ ಈ ಥರ ನಾವು ಮೂರು ಫೋರ್ಡ್ ಮಾಡ್ಕೋಬೇಕು ಇದರೊಳಗಡೆ ದಕ್ಷಿಣ ಇಟ್ಬಿಟ್ಟು ಈ ಥರ ಫೋರ್ಡ್ ಮಾಡಬೇಕು ಫೋರ್ಡ್ ಮಾಡಿಬಿಟ್ಟು ಏನು ಮಾಡಬೇಕು ಅಂದರೆ ನೋಡಿ ಇದನ್ನ ನಾವು ಒಂದ್ರೊಳಗಡೆ ಒಂದು ಸೇರಿಸ್ಬೇಕು ಇದ್ರೊಳಗಡೆ ದಕ್ಷಿಣ ಇಟ್ಬಿಟ್ಟು ಈ ಥರ ಒಂದ್ರೊಳಗಡೆ ಒಂದು ಸೇರಿಸ್ಬೇಕು ನಾವು ಮಣಸಿರ್ತೀವಿ ಆಲ್ರೆಡಿ ಮಂಚು ಕಳ್ಸಿರ್ತೀವಿ ಇದನ್ನ ಇದ್ರೊಳಗಡೆ ಅವರು ಇದ್ರೊಳಗಡೆ ಆರ್ ಕೆ ಚೀಟಿ ಏನು ಅರ್ಚನೆ ಚೀಟಿ ಇದೆ ಆರ್ ಕೆ ಚೀಟಿಯನ್ನು ಅರ್ಚನೆ ಚೀಟಿ ಒಳಗಡೆ ಇಟ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ನಾವು ಕಳಿಸಿರ ಕವರ್ನಲ್ಲೇ ನಲ್ಲೇ ಅವರು ಮತ್ತೆ ವಾಪಸ್ ಇದ್ರೊಳಗಡೆ ಕಳಿಸಬೇಕು ರಿಜಿಸ್ಟರ್ ಪೋಸ್ಟ್ ಮಾಡಬೇಕು ಯಾವುದೇ ಕೊರಿಯರ್ ಮಾಡಿದ್ರೆ ನಾವು ಕೊರಿಯರ್ ರಿಸೀವ್ ಮಾಡೋದಿಲ್ಲ ಯಾಕಂದ್ರೆ ಕೊರಿಯರ್ ನಮಗೆ ರಿಸೀವ್ ಮಾಡ್ಬೇಕು ಅಂದ್ರೆ ಮೂವತ್ತು ಕಿಲೋಮೀಟರ್ ದೂರ ಹೋಗ್ಬೇಕು ನಾವು ಹೀಗಾಗಿ ಇದನ್ನ ಪೋಸ್ಟ್ ಆಫೀಸ್ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ ನಲ್ಲಿ ಪೋಸ್ಟ್ ಮಾಡಬೇಕು ನೋಡಿ ಇದನ್ನ ಈ ಕವರ್ ನಲ್ಲಿ ಈ ತರ ಇಟ್ ಕಳ್ಸಿರ್ತೀವಿ ನಮ್ಮ ಅಡ್ರೆಸ್ ಕೂಡ ಅವ್ರು ಬರೆಯಂಗಿಲ್ಲ ನಮ್ಮ ಅಡ್ರೆಸ್ ಟೂ ಅಡ್ರೆಸ್ ಇಲ್ಲಿ ಆಲ್ರೆಡಿ ಟೂ ಅಡ್ರೆಸ್ ನಮ್ದು ಇದೆ ಅವ್ರ ಅಡ್ರೆಸ್ ಅನ್ನು ಮಾತ್ರ ಬರೀಬೇಕು ಅವ್ರ ಫ್ರಮ್ ಅಡ್ರೆಸ್ ಮತ್ತು ಅವರ ಮೊಬೈಲ್ ನಂಬರ್ನ ವಾಟ್ಸಪ್ ನಂಬರ್ನ ಮಾತ್ರ ಹಾಕಬೇಕು ನಮ್ಗೆ ಯಾವಾಗಲೇ ಕಾಲ್ ಮಾಡಬೇಕಾದ್ರು ಕೂಡ ಅವರು ವಾಟ್ಸಪ್ ನಂಬರ್ ಇದ್ದಲ್ಲೇ ಕಾಲ್ ಮಾಡಬೇಕು ನಾವು ವಾಟ್ಸಪ್ ನಂಬರ್ ಬಿಟ್ಟು ಬೇರೆ ನಂಬರ್ಗಳನ್ನ ಅವ್ರಿಗೆ ನಿಮ್ಮ ಮೆನ್ಷನ್ ಮಾಡೋದಿಲ್ಲ ನಾವು ಅವರ ಟೂ ಅಡ್ರೆಸ್ ಅಲ್ಲೂ ಈಗ ಅವರ ಏನು ಟೂ ಅಡ್ರೆಸ್ ಬರೀತಿರ್ತೀವಿ ಇದರಲ್ಲಿ ಬೇರೆ ನಂಬರ್ನ ಮೆನ್ಷನ್ ಮಾಡೋದಿಲ್ಲ ನಾವು ನಾವು ಯಾವಾಗಲೂ ಮೆನ್ಷನ್ ಮಾಡ್ಬೇಕಾದ್ರೆ ನಾವೇನು ಮಾಡ್ತೀವಿ ಅಂತಂದರೆ ಅವರ ವಾಟ್ಸಪ್ ನಂಬರ್ ಏನು ಬಂದಿರ್ತದೆ ಅದನ್ನ ಅದರಲ್ಲೇ ಮಾತ್ರ ಮೆನ್ಷನ್ ಮಾಡ್ತಿರ್ತೀವಿ ಇನ್ನೊಂದೇನಂತಂದರೆ ಈ ಕೇಸರಿ ವಸ್ತ್ರವನ್ನು ಏನು ಮಾಡಬೇಕು ಅಂತ ಕೇಳ್ತಿರ್ತಾರೆ ಈ ಥರ ನೋಡಿ ಕೇಸರಿ ವಸ್ತ್ರವನ್ನು ಸದಾಕಾಲ ಈ ರೀತಿ ಹಾಕೋಬೇಕು ಯಾವಾಗಾದ್ರೂ ಕೆಲಸಕ್ಕೆ ಹೋಗೋಂಥವ್ರು ಅಥವಾ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಆ ಟೈಮ್ನಲ್ಲಿ ಮಾತ್ರ ಈ ಕೇಸರಿ ವಸ್ತ್ರ ತೆಗೆದಿಟ್ಬಿಟ್ಟು ಮಲಗಬೇಕು ಅಂದರೆ ಈ ಕೇಸರಿ ವಸ್ತ್ರವನ್ನು ಧರಿಸೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂದರೆ ಋಣಾತ್ಮಕ ಶಕ್ತಿ ಹೋಗುತ್ತೆ ಕಣದೃಷ್ಟಿಗಳು ತಗಲೋದಿಲ್ಲ ಅಂದರೆ ಮಂತ್ರ ತಗಲೋದಿಲ್ಲ ಕಣದೃಷ್ಟಿ ತಗಲೋದಿಲ್ಲ ಆಂಜನೇಯನ ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಹನುಮಾನ್ ಚಾಲಿಸ ಓದೋದ್ರಿಂದ ಆ ರೀತಿ ಅನುಕೂಲಗಳು ಸಿಗುತ್ತೆ ಅಂದರೆ ನಮಗೆ ಎಷ್ಟೋ ಸಲ ನಾವು ಕೇಳಿರ್ತೀವಿ ಕಲ್ಲೆಟ್ಟು ತಡ್ಕೊಬೋದು ಕಣ್ಣೆಡು ತಡಿಯೋಕ್ಕಾಗಲ್ಲ ಅಂತ ಬಿಟ್ಟು ಅಂತೇಳಿ ಆ ಕಣ್ಣು ದೃಷ್ಟಿಗಳನ್ನು ನಾವು ತಡೆಯಬೇಕು ಅಂದರೆ ಸದಾಕಾಲ ನಾವು ಒಂದು ಕೇಸರಿ ವಸ್ತ್ರವನ್ನು ಧರಿಸ್ತಕ್ಕಂಥ ಅಭ್ಯಾಸವನ್ನು ಬಳಸ್ಕೋಬೇಕು ಇದಾದ ಮೇಲೆ ಏನಾಗುತ್ತೆ ಅಂತಂದರೆ ನೋಡಿ ಈ ಥರ ಒಂದು ಸ್ಟಿಕ್ಕರ್ ಇರುತ್ತೆ ನಮ್ಮಲ್ಲಿ ಈ ಸ್ಟಿಕ್ಕರ್ಗಳನ್ನ ಇದು ಕಳಿಸಿರ್ತೀವಿ ಕಾರ್ಡ್ ಕಳಿಸಿರ್ತೀವಿ ಒಂದು ವಿಸಿಟಿಂಗ್ ಕಾರ್ಡ್ ಕಳಿಸಿರ್ತೀವಿ ಈ ಕಾರ್ಡನ್ನು ಎನಿ ಟೈಮ್ ಅವ್ರ ಜಾಬಲ್ಲಿ ಅಥವಾ ವ್ಯಾರಂಟಿ ಬ್ಯಾಗಲ್ಲಿ ಇಟ್ಕೋಬೇಕು ಇದಾದ ಮೇಲೆ ಒಂದು ಸ್ಟಿಕ್ಕರ್ ಕಳಿಸಿರ್ತೀವಿ ಸ್ಟಿಕ್ಕರ್ಗಳನ್ನು ಕಳಿಸಿರ್ತೀವಿ ಈ ಸ್ಟಿಕ್ಕರ್ಗಳನ್ನು ಏನು ಮಾಡಬೇಕು ಅಂತಂದರೆ ಅವರು ಯಾವುದಾದ್ರು ವೆಹಿಕಲ್ ಇದ್ರೆ ಒಂದು ವೆಹಿಕಲ್ ಇದ್ರೆ ಒಂದು ವೆಹಿಕಲ್ಗೆ ಬರಸ್ಕೊಬೋದು ಅಥವಾ ಅವರು ಮನೆಗಳಲ್ಲಿ ಬೀರುಗಳು ಗೋಡೆಗಳು ಸ್ಮೂತ್ ಇರೋ ಜಾಗಕ್ಕೆ ಎಲ್ಲ ಕಡೆ ಅಂಟುತ್ತಿದ್ದು ಅಲ್ಲಿ ಅಂಟಿಸ್ಕೋಬೋದು ಇದಾದ ಮೇಲೆ ಇಲ್ಲಿ ಒಂದು ಕೇಸರಿ ದಾರವನ್ನು ಕೂಡ ಕೊಟ್ಟಿರ್ತೀವಿ ಈ ದಾರವನ್ನು ಬಲಗೈಗೆ ಕಟ್ಕೋಬೇಕು ಇದನ್ನು ಬಲಗೈ ಕಟ್ಕೋಬೇಕು ಈ ದಾರವನ್ನು ಬಲಗೈ ಕಟ್ಕೋಬೇಕು ಈ ಕೇಸರಿ ದಾರವನ್ನು ಮತ್ತು ಅದೇ ರೀತಿಯಲ್ಲಿ ಸಿಂಧೂರ ಇರುತ್ತೆ ಈ ಸಿಂಧೂರವನ್ನು ಇಲ್ಲಿ ಏನು ಸಿಂಧೂರವನ್ನು ನಾವು ಕಳಿಸಿರ್ತೀವಿ ಈ ಸಿಂಧೂರವನ್ನು ಡೈಲಿ ಹಣೆಗೆ ಬೆಳಗ್ಗೆ ಹೊತ್ತು ಅಂದರೆ ಬೆಳಗಿದ್ದ ಅವರೇ ಸ್ನಾನ ಮಾಡಬೇಕು ಮತ್ತು ಏನು ಬ್ರಾಹ್ಮಿ ಮುಹರದಲ್ಲಿ ಸ್ನಾನ ಮಾಡ್ತಿರ್ತಾರೆ ಬ್ರಾಹ್ಮೀ ಮಹುತಲ್ಲಿದ್ದಿರ್ತಾರೆ ಅವಾಗ ಸ್ನಾನ ಮಾಡಿಬಿಟ್ಟು ಡೈಲಿ ಸೂರ್ಯ ನಮಸ್ಕಾರ ಮಾಡಬೇಕು ಇದು ಇದಾದ ಮೇಲೆ ಏನು ಆದಿತ್ಯ ಹೃದಯ ಅಂತ ಬಿಟ್ಟು ಅಂಥೇಳಿ ಪುಸ್ತಕ ಇದೆ ಈ ಆದಿತ್ಯ ಹೃದಯ ಪುಸ್ತಕದಲ್ಲಿ ನಿಮಗೆ ಆದಿತ್ಯ ಹೃದಯಂ ಅಂತ ಬಿಟ್ಟು ಅಂತೇಳಿ ಈ ಪುಸ್ತಕದಲ್ಲಿ ಹನ್ನೆರಡನೇ ಪೇಜಿಂದ ಇದೆ ಈ ಪುಸ್ತಕದಲ್ಲಿ ಅದರಲ್ಲಿ ಆದಿತ್ಯ ಹೃದಯ ಅಂತ ಇದೆ ಈ ಒಂದು ಎರಡು ಅಂತ ಬಿಟ್ಟು ಅಂತೇಳಿ ಇದಿದೆ ನಿಮಗೆ ನೋಡಿ ಹನುಮಾನ್ ಚಾಲೀಸ ಅಂತ ಯಾರು ಪಠಣ ಮಾಡ್ತಿರ್ತಾರೆ ನಾನು ಎಷ್ಟೋ ಜನ ಕೇಳ್ತಿರ್ತೀನಿ ಹನುಮಾನ್ ಚಾಲೀಸ ಪಠಣ ಮಾಡ್ತೀರಾ ಅಂದ್ರೆ ಎಲ್ಲರೂ ಪಠಣ ಮಾಡ್ತೀವಿ ಬಂತಿರ್ತಾರೆ ಆದರೆ ಎಷ್ಟಿದೆ ಅಂದರೆ ಗೊತ್ತಿಲ್ಲ ಅಂತಾರೆ ಯಾಕೆ ಚಾಲೀಸ್ ಅಂದ್ರೆ ನಲವತ್ತು ಹನುಮಾನ್ ಚಾಲೀಸ ಇರೋದು ಇರೋದು ಇದು ಬಂದು ಇನ್ನೂ ಒಂಬತ್ತು ಕಡಿಮೆ ಇದೆ ಅಂದರೆ ಇದೆಲ್ಲ ಸೇರಿಸಿದ್ರು ಕೂಡ ಮೂವತ್ತೊಂದು ಇದೆ ಆದಿತ್ಯ ವೃದಯ ಇರೋದು ಮೂವತ್ತು ಅಂದರೆ ಈ ಮೂವತ್ತೊಂದು ಏನಿದೆ ಇದನ್ನ ಡೈಲಿ ಒಂದೊಂದನ್ನು ಒಂದೊಂದು ಸ್ಟ್ಯಾಂಜವನ್ನು ನಾವೇನು ಮಾಡಬೇಕು ಅಂದರೆ ಬೆಳಗ್ಗೆ ಮೂರು ಸಲ ಬರೀಬೇಕು ಮಧ್ಯಾಹ್ನ ಆರು ಸಲ ಒಂಬತ್ತು ಸಲ ಬರೀಬೇಕು ಅಂದರೆ ಡೈಲಿ ಒಂದು ಪೇಜನ್ನು ಬರೀಬೇಕು ಅಂದರೆ ನಾವು ಹದಿನೆಂಟು ಲೈನನ್ನು ಹದಿನೆಂಟು ಸಲ ಬರೀಬೇಕು ಅಂದರೆ ಈಗ ಯಾರೋ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ಮಧ್ಯಾಹ್ನ ಕೆಲಸಕ್ಕೆ ಹೋಗ್ತಾರೆ ಅಂದರೆ ರಾತ್ರಿಗೆ ಬಂದೇ ಒಂಬತ್ತು ಸಲ ಒಂಬತ್ತು ಸಲ ಮತ್ತು ಆರು ಸಲ ಅದನ್ನು ಏನು ಬ್ಯಾಲೆನ್ಸ್ ಇರುತ್ತೋ ಅದನ್ನು ಬರೀಬೇಕು ಇದನ್ನು ಆದಮೇಲೆ ಏನು ಅಂತ ಬರೀತಾರೆ ಇದನ್ನು ಡೈಲಿ ಎಲ್ಲಿ ಕೂತ್ಕೊತಾರೆ ಎಲ್ಲಿ ನಿಂತ್ಕೊತಾರೆ ಅದನ್ನು ಆವಾಗ ಅವ್ರು ಏನು ಮಾಡ್ತಾ ಇರಬೇಕು ಅಂತಂದರೆ ಅದನ್ನು ಹೇಳ್ಕೊಳ್ತಾ ಇರಬೇಕು ಈಗ ನೋಡಿ ಮೊದಲನೇ ದಿನ ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತಯಾ ಸ್ಥಿತಂ ರಾವಣಂ ಜಾಗೃತೋ ದೃಷ್ಟ್ವ ಯುದ್ಧಾಯ ಸಮುಪಸ್ಥಿತಂ ಇದೇನು ಮಾಡಬೇಕು ಅಂತಂದರೆ ಒಂದು ದಿನಕ್ಕೆ ಅದು ಅವ್ರಿಗೆ ಬಾಯಿಗೆ ಬರಬೇಕಾಗ ಎರಡನೇ ದಿನ ಎರಡನೇದು ಬರಬೇಕು ದೈವ ತೈಷ್ಠ ಸಮಾಗಮ್ಯ ದೃಷ್ಟುಮಾಭ್ಯಾಗ ತೋರಣಂ ಉಪಗಮ್ಯ ಬ್ರವಿದ್ರಾಮಂ ಉ ಅಗಸ್ತ್ಯೋ ಭಗವಾನ್ ಋಷಿಹಿ ಈ ರೀತಿ ಪ್ರತಿದಿನ ಒಂದೊಂದನ್ನು ಬಾಯಿಪಾಠ ಮಾಡ್ಕೊಬೇಕು ನಿಮಗೆ ಯಾರಿಗೆ ಬಾಯಿಪಾಠ ಮಾಡ್ತೀರಾ ಯಾರು ಬೆಳಗಿನ ಜಾವಕ್ಕೆ ತೋಳ್ತೀರಾ ಯಾರು ಬೆಳಗಿನ ಜಾವಕ್ಕೆ ಸ್ನಾನ ಮಾಡ್ತೀರಾ ಯಾರು ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಿರ್ತಾರೆ ಅವ್ರಿಗೆ ಡೆಫ್ರೆಟ್ಟಾಗಿ ಕೆಲಸಗಳಾಗುತ್ತೆ ಇಮ್ಮಿಡಿಯೇಟಾಗಿ ಕೆಲಸ ಆಗುತ್ತೆ ಹಾಗಾಗಿ ಅವರು ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಬಾಯ್ಪಾಠ ಮಾಡ್ಕೋಬೇಕು ಯಾರು ಬಾಯ್ಪಾಠ ಮಾಡಿರಲ್ಲ ಯಾರು ಬಾಯ್ಪಾಠ ಮಾಡಿದರೆ ಸುಮ್ಮನೆ ಫೋನ್ ಮಾಡ್ತಾಯಿರ್ತಾರೆ ಸುಮ್ಮನೆ ನಮಗೇನೋ ಇದಾಗ್ತಾಯಿರ್ತಾರೆ ಸುಮ್ಮನೆ ಯಾಕೆಂದರೆ ನಮ್ಮ ಒಂದು ಟೈಮನ್ನು ಇದು ಮಾಡ್ಲಿಕ್ಕೋಸ್ಕರನ ಫೋನನ್ನು ದಯವಿಟ್ಟು ಯಾರು ಮಾಡಬಾರಲ್ಲ ಅಂಥವ್ರು ಯಾಕೆ ಅಂತಂದರೆ ನಮಗೆ ಯಾರು ಬಾಯ್ಪಾಠ ಮಾಡ್ತಿರ್ತಾರೆ ಅವ್ರಿಗೆ ಡೆಫಿನೆಟಾಗಿ ಕೆಲಸ ಆಗುತ್ತೆ ಅವರು ಡೆಫಿನೆಟಾಗಿ ಆದಿತ್ಯ ಹೃದಯ ಹೋದರೆ ಡೆಫನೆಟಾಗಿ ಇನ್ನಾಗುತ್ತೆ ಅವ್ರಿಗೆ ಡೆಫಿನೆಟಾಗಿ ಸಕ್ಸಸ್ ಆಗುತ್ತೆ ರಾತ್ರಿ ಹೊತ್ತು ಹನುಮಾನ್ ಚಾಲಿಸ ಓದಬೇಕು ಬೆಳಗ್ಗೆ ಹೊತ್ತು ಆದಿತ್ಯ ಹೃದಯ ಸ್ತೋತ್ರ ಓದಬೇಕು ಹೀಗಾಗಿ ಆ ಒಂದು ನಿಯಮಗಳನ್ನು ಏನು ಪೂಜೆಯ ನಿಯಮಗಳಿರುತ್ತೆ ಅದನ್ನು ಖಂಡಿತವಾಗಿ ಎಲ್ಲರೂ ಫಾಲೋ ಮಾಡೋದ್ರಿಂದ ಇಮ್ಮಿಡಿಯೇಟಾಗಿ ಅವ್ರ ಸಕ್ಸಸ್ಸನ್ನು ಕಾಣಬಹುದು ತುಂಬ ಧನ್ಯವಾದಗಳು ಸ್ವಾಮಿ ಅರಕೆ ಚೀಟಿ ಹೇಗೆ ತರಿಸ್ಕೋಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ರೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು